ಒಂದ್ ಕಡೆ ಸ- ಜನಾಕ್ರೋಶ ಯಾತ್ರೆ ನಡೀತಾ ಇದೆ, ಸ- ಸ- ಯಾತ್ರೆ ನಡೀತಾ ಇದೆ, ಮತ್ತೊಂದ್ ಕಡೆ ಸಾಕಪ್ಪ ಸಾಕ್ ಕಾಂಗ್ರೆಸ್ ಯಾತ್ರೆ ನಡೀತಾ ಇದೆ.
ಇಲ್ಲ, ಏನ್ ಏನಂತ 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 ಈಗ ಕೇಂದ್ರ ಸರ್ಕಾರದಿಂದ ಬೆಲೆ ಜಾಸ್ತಿ ಮಾಡಿದೀವಿ ಅಂತ ಹೇಳ್ಬಿಟ್ಟು ಇವರು ಪ್ರೊಟೆಸ್ಟ್ bjp ಮಾಡ್ತಾ ಇದ್ದಾರೆ. ಈಗ ಅವ್ರಿಗೆ ನಾನು ಕೇಳಕ್ ಬಯಸ್ತಾ ಇದ್ದೀನಿ, ಡೀಸೆಲ್ ರೇಟ್ ಎರಡು ರೂಪಾಯಿ ಹೆಚ್ಚು ಮಾಡಿದ್ದಾರೆ, ಗ್ಯಾಸ್ ಸಿಲಿಂಡರ್ ರೇಟ್ ಐವತ್ತು ರೂಪಾಯಿ ಹೆಚ್ಚು ಮಾಡಿದ್ದಾರೆ. ಆಮೇಲೆ ಇಂಟರ್ನ್ಯಾಷನಲ್ ತಮಗೆಲ್ಲ ಗೊತ್ತೇ ಇರ್ಬೋದು, ಇಂಟರ್ನ್ಯಾಷನಲ್ ಬ್ಯಾರಲ್ ರೇಟ್ ಏನಿದೆ ಇವತ್ತು ಕಡಿಮೆ ಆಗಿದೆ. ತಮ್ಮ ಹಿಂದಿನ ಸ ಹಿಂದಿನಲ್ಲಿ ಆ, ನಮ್ಮ ಯಾರು ಮನಮೋಹನ್ ಸಿಂಗ್ ಅವರು ಮನಮೋಹನ್ ಮನಮೋಹನ್ ಸಿಂಗ್ ಅವರು ಮುಖ್ಯಮಂತ್ರಿ ಇರುವಾಗ, ಪ್ರಧಾನಮಂತ್ರಿ ಮ- ಪ್ರಧಾನಮಂತ್ರಿ ಇರುವಾಗ ಎರಡ್ ಸಾವಿರದ ಹದಿಮೂರಲ್ಲಿ ಇಂಟರ್ನ್ಯಾಷನಲ್ ಬ್ಯಾರಲ್ ರೇಟ್ ಇದ್ದಿದ್ದು ನೂರ ನಲ್ವತ್ತು ಡಾಲರ್, ಕಚ್ಚಾ ರೇಟ್, ಕಚ್ಚಾ ತೈಲ ಅಂತ ನೂರ ನಲ್ವತ್ತು ಡಾಲರ್ ಇದ್ದಿದ್ದು.
ಪ್ರಧಾನಮಂತ್ರಿ.
ಈಗ ಎಷ್ಟಕ್ಕೆ ಬಂದಿದೆ? ಎಪ್ಪತ್ತೊಂದು ಡಾಲರ್ ಬಂದಿದೆ. ಆ ಟೈಮಲ್ಲಿ ಡೀಸೆಲ್ ಎಷ್ಟು ಕೊಡ್ತಾ ಇದ್ವಿ ನಾವು, ಪೆಟ್ರೋಲಿಗೆ ಎಷ್ಟು ಕೊಡ್ತಾ ಇದ್ವಿ? ನೂರ ನಲ್ವತ್ತೊಂದು ಡಾಲರ್ ಇರುವಾಗ ಇವತ್ತು ಎಪ್ಪತ್ತೊಂದು ಡಾಲರ್ ಬಂದಿದೆ. ಎಪ್ಪತ್ತೊಂದು ಡಾಲರ್ ಆವಾಗ ಎಷ್ಟು ಕೊಡ್ತಾ ಇದ್ವಿ ನಾವು? ಐವತ್ತಾರು ರೂಪಾಯಿಗೆ ಡೀಸೆಲ್ ಕೊಡ್ತಾ ಇದ್ವಿ, ಅರವತ್ತು ರೂಪಾಯಿ ಅರವತ್ತು ಅರವತ್ತು ರೂಪಾಯಿಗೆ ಪೆಟ್ರೋಲ್ ಕೊಡ್ತಾ ಇದ್ದೀವಿ. ಎಷ್ಟಿತ್ತಿದ್ದು? ಅರವ ನೂರ ನಲ್ವತ್ತೊಂದು ಡಾಲರ್ ಇರುವಾಗ. ಈಗ ಡಾಲರ್ ಕಡಿಮೆ ಆಗ್ಬಿಟ್ಟು ಇವ್ರು ಕೊಡ್ತಾವ್ರೆ ಅಂದ್ರೆ ನಾನು ನೀವೇ ಅರ್ಥ ಮಾಡ್ಕೊಬೇಕಾಗ್ತದೆ.
ನೀವೇನಾದ್ರೂ ಯಾತ್ರೆ ಶುರು ಮಾಡ್ತೀರಾ?
ಹಾ,
ನೀವೇನಾದ್ರೂ ಯಾತ್ರೆ ಶುರು
ಹದಿನೇಳನೇ ತಾರೀಕು ಮಾಡ್ತಾ ಇದೀವಿಲ್ಲ, ಹದಿನೇಳನೇ ತಾರೀಕಿಂದ ನಾವು ಮಾಡ್ತಾ ಇದೀವಿ, ಹದಿನೇಳನೇ ತಾರೀಕು ಮಾಡ್ತಾ ಇದೀವಿ.